ಜಾತಿಯಿಂದ ವಿಜಾತಿಗೆ ಐದೇ ಅಡಿ ಅಂತರ, ಜಾತಿಯಿಂದ ಜಾತಿಗೆ ಹತ್ತೇ ಅಡಿ ಇರ್ತದೆ. ಎಕರೆಗೆ ನೀವು ಈ ಥರ ವಿನ್ಯಾಸ ಆದರೆ ಆರುನೂರೈವತ್ತು ಹುಲ್ಲಿನ ಬೆಳೆ ಬರ್ತವೆ, ಆರುನೂರೈವತ್ತು ಸೊಪ್ಪಿನ ಬೆಳೆ ಬರ್ತವೆ. ಎಲ್ಲ ಪ್ರತಿಯೊಂದು ಸೀಬೆ, ಸಪೋಟೊ, ಹಣ್ಣು, ಹೂವು ಪ್ರತಿಯೊಂದು ನಿಮಗೆ ಬರುತ್ತೆ. ಸಾವಿರದ ಮುನ್ನೂರು ಗಿಡ ಇಂಡೋರ್ ಆಗಿರುತ್ತೆ. ಬೋನ್ಸಾಯ್ ಹಾರ್ಟಿಕಲ್ಚರ್ ಅಂತ ಇಲ್ಲಿ ಒಂದು ಕಾ ಕಾನ್ಸೆಪ್ಟನ್ನ ಚಿಕ್ ಚಿಕ್ಕದಾಗಿ ಶುರು ಮಾಡ್ಕೊಂಡಿದ್ದೀನಿ ಎಲ್ಲ ನಾನು. ಇಲ್ಲಿ ಏನು ಮಾಡಿಲ್ಲ, ಒಣ ಬೇಸಾಯದಾಗೆ ಬಂದಿರೋದು ನೋಡಿ. ನೀರಿನ ಅಂಶ ಇರೋದ್ರಿಂದ ಅದು ಪಡ್ಕೊಳುತ್ತದೆ. ಈಗ ಬೋನ್ಸಾಯ್ ಮಾಡಿ ಹ್ಯಾಂಡ್ ಮೇಡೆ ಗಾ ಕಾಯಿಗಳನ್ನ ಕೀಳ್ಬೇಕೀಗ. ಮಲ್ಲಿಕ ಬಂದು ಒಂದೊಂದು ಕೆ ಜಿ ಬರುತ್ತೆ ನೀವು ನ್ಯಾಚುರಲ್ ಆಗಿ ಬೆಳೆದ್ರೆ. ನಮ್ಮಲ್ಲಿ ಕೆಲವೊಂದು ಎರಡೆರಡು ಸೀಸನ್ ಕಂಡು ಬರ್ತವೆ. ಎಂಥ ವ್ಯವಸ್ಥೆ ಕೊಟ್ಟಿದ್ದಾನೆ ನೋಡಿ, ನಮ್ಮ ಕರ್ನಾಟಕದ ಸೇಬ್ ಅದು. ಏಟ್ ಬಿದ್ದಿರೋ ಮನುಷ್ಯನೇ ಮಹಾನ್ ವ್ಯಕ್ತಿ ಆಗದ ಅವನು. ನೀವೇನು ನೋಡ್ತಿದ್ರೆ ಇಲ್ಲಿ ಬೋನ್ಸಾಯ್ ಟೆಕ್ನಾಲಜಿ ಅಂತ ನಾನು ನೀವು ಜಪಾನ್ನರು ಬಹುವಾರ್ಷಿಕ ವೃಕ್ಷಗಳನ್ನೆಲ್ಲ ಕುಬ್ಜವಾಗಿ ಮಾಡೋಕ್ಕೆ ಹಿಡಿದ್ರು. ನಾನು ಅದನ್ನೇ ಕಾನ್ಸೆಪ್ಟ್ ತಗೊಂಡು ಈಗ ಬೋನ್ಸಾಯ್ ಹಾರ್ಟಿಕಲ್ಚರ್ ಅಂತ ಇಲ್ಲಿ ಒಂದು ಕಾ ಕಾನ್ಸೆಪ್ಟನ್ನ ಚಿಕ್ ಚಿಕ್ಕದಾಗಿ ಶುರು ಮಾಡ್ಕೊಂಡಿದ್ದೀನಿ ಎಲ್ಲ ಅಂತ. ಇದನ್ನ ಹೆಂಗೆ ಮರ ಕತ್ತರಿಸಿದ್ರು ಬದುಕ್ತು ದೀರ್ಘಾವಧಿ, ಇದನ್ನು ಯಾಕೆ ಗಿಡಗಳನ್ನ ಕತ್ತರಿಸಿ ಬದುಕಿಸಬಾರ್ದು ಅಂತ ನೀವೇನು ನೋಡ್ತಾ ಇದ್ದೀರಾ. ಈ ಏನು ದ್ವಿದಳ ಏಕದಳ ಸಿಸ್ಟಮ್ ಐತೆ ಹಂಗೆ ನನಗೇನು ನೋಡ್ರಿ, ಬಾಳೆ ಹುಲ್ಲಿನ ಸಸ್ಯ, ಅವಾಗ ಸೀಬೆ ಸೊಪ್ಪಿನ ಸಸ್ಯ. ಅದು ಡೀಪ್ ರೂಟ್ ಇರೋ ಹೋಗುತ್ತೆ, ಇದು ಮೇಲ್ಗಡೆ ರೂಟ್ ಆಗೋದ್ರಿಂದ ಮೇಲ್ಗಡೆ ರೂಟ್ ಅಲ್ಕಂತದೆ. ಅಲ್ಲಿ ಬೇರ್ನಲ್ಲಿ ಸ್ಪರ್ಧೆ ಮಾಡಲ್ಲ. ಅಲ್ಲಿ ಇಷ್ಟು ಒಂದು ಡೆನ್ಸಿಟಿ ಮಾಡಿದ್ರೆ ಏನಾಗುತ್ತೆ, ಯೂನಿವರ್ಸಿಟಿ ಡೆನ್ಸಿಟಿ ಫಾರ್ಮಿಂಗು ಹೇಳ್ಕೊಟ್ಟಿದೆ, ಆದರೆ ಏಕ ಬೆಳೆನೇ ಡೆನ್ಸಿಟಿ ಮಾಡಿದ್ದಾರೆ. ಆ ಡೀಪಾಗಿ ಇಳಿಯೋದ್ರಿಂದ ಆಳವಾಗಿರೋ ನೀರು ತಂದು ನೀರನ್ನ ಸ್ಟೋರ್ ಇಟ್ಕೊಳ್ತೈತೆ ಅದು. ಇದು ನೀರನ್ನ ಸ್ಟೋರ್ ಇಟ್ಕೊಳಲ್ಲ. ಯಾವಾಗ ನೀರಿನಂಶ ತೇವಾಂಶ ಇಟ್ಕೊಳೋದ್ರಿಂದ ರೈಜೋಬಿಯಮ್ಮು ಅಲ್ಲೇ ವಾಸ ಮಾಡುತ್ತೆ. ಅದಕ್ಕೆ ತೇವಾಂಶನೇ ಬೇಕು ರೈಜೋಬಿಯಮ್ಗೆ. ಕ್ಯಾಲ್ಸಿಯಂ ಒಡೆಯೋ ಬ್ಯಾಕ್ಟೀರಿಯಾಗೆ ತೇವಾಂಶ ಆಗಲ್ಲ ಅದಕ್ಕೆ. ಅದು ಯಾವಾಗಲೂ ಏಕದಳದ ಬೇರಿನ ಸಮೂಹನೇ ಬದುಕುತ್ತೆ ನೋಡಿ. ಇದು ಕ್ಯಾಲ್ಸಿಯಂ ತಗೊಳಕ್ಕಾಗಲ್ಲ ದ್ವಿದಳ, ಇದು ಸಾರಜನಕ ತಗೊಳಕ್ಕಾಗಲ್ಲ. ಅವೆರಡೂ ಸಹಬಾಳ್ವೆ ಮಾಡ್ಸೋದ್ರಿಂದ ಪ್ರಕೃತಿಲಿ ಈಸಿಯಾಗಿ ಉತ್ಪನ್ನಗಳನ್ನ ತಗೊಳೋದ್ರಿಂದ ನಿಮ್ಗೆ ಅಲ್ಲಿಂದ ಪೂರೈಸೋ ಅವಶ್ಯಕತೆ ಬೇಕಾಗಲ್ಲ. ಕೃತಕವಾದ ವ್ಯವಸ್ಥೆ ಏನೂ ಬೇಕಾಗಲ್ಲ. ಅಂದರೆ ಅಲ್ಲಿ ನಿಮ್ಗೆ ಒತ್ತಡ ಆಗೋದೇ ಇಲ್ಲ. ನೋಡಿ, ಒಂದು ಹುಲ್ಲಿನ ಸಸ್ಯ ಅಲ್ಲಿ ಏನು ಮಾಡ್ಬೇಕು ನೀವು ಹಾರ್ಟಿಕಲ್ಚರ್ಗೆ ಬುಡದಿಂದ ಎರಡೂವರೆ ಅಡಿ ಸುತ್ತಲೂ ಕತ್ತರಿಸ್ಕೋಬೇಕು. ನಮಗೇನು ನೀವು ಕಾಫಿ ಗಿಡ ಏನು ನೋಡ್ತಿದ್ದೀರ ಅಲ್ಲಿ ಅಲ್ಲಿ ಆ ಕಾಫಿ ಬೀಜ ಬಿಡ್ಸೋಕ್ಕೋಸ್ಕರನೇ ಆ ಕಾಫಿ ಗಿಡನ ಕುಬ್ಜವಾಗಿ ವಿನ್ಯಾಸ ಮಾಡ್ತಾರೆ. ಆ ವಿನ್ಯಾಸ ನಾವು ಕಲ್ತ್ಕೊಂಡು ನೋಡಿ, ಇಲ್ಲಿ ಸೀಬೆ ಗಿಡ ನೋಡ್ತಿದ್ದೀರ, ಒಂದು ಮೂರು ನಮ್ಮ ಅರೆ ಸೊಂಟದ ಮಟ್ಟಿಗೆ ಬೆಳೆಸ್ಕೋಬೇಕು. ನಮ್ಮ ಕೈಯಾರೆ ಸಿಗಂಗೆ ಸುತ್ತಲೂ ಪ್ರೂನಿಂಗ್ ಮಾಡಬೇಕು. ಪ್ರೂನಿಂಗ್ ಮಾಡೋಕ್ಕೂ ಯಾವಾಗ ವಿಧಾನ ಇರುತ್ತೆ, ಕಾಯೆಲ್ಲ ಮರದ ಮೇಲೆ ನೀವು ಪ್ರೂನಿಂಗ್ ಮಾಡಬೇಕು. ಆ ಸ್ಟೆಮ್ಮಿಂದ ಎರಡೂವರೆ ಅಡಿ, ಬಡ್ಡೆಯಿಂದ ಎರಡೂವರೆ ಅಡಿ ಸುತ್ತಲೂ ನೀವು ಕತ್ತರಿಸ್ಬೇಕು. ಐದು ಅಡಿ ಭಾಗದಲ್ಲೇ ಅದನ್ನ ಉಳಿಯಂಗೆ ಮಾಡ್ಕೋಬೇಕು. ಅದಕ್ಕೆ ಪಕ್ಕನೇ ಅದು ವಿರುದ್ಧವಾದ ಜಾತಿ ಹಾಕ್ಬೇಕು. ಕಬ್ಬು ಹಾಕಿ, ಬಾಳೆ ಹಾಕಿ, ನೀವೇನೇ ಹಾಕಿ, ಏಲಕ್ಕಿ ಹಾಕಿ, ಯಾವ ಹಾಕ್ಬೇಕಾದ್ರೂ ಅದು ದ್ವಿದಳ ಏಕದಳ ನೀವು ಕಂಪ ಪ್ರಕೃತಿ ವಿಧಾನ ನೀವು ಅನುಸರಿಸಲೇಬೇಕು. ಅನುಸರಿಸಿದಾಗ ಅವಾಗ ನಿಮಗೆ ಹೊರಗಿಂದ ಹಾಕೋ ಅವಶ್ಯಕತೆ ಇಲ್ಲ. ಏನು ಅದ್ರಲ್ಲೇ ಇದ್ರಲ್ಲೇ ಬಿದ್ದು ಅದೇ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ.
ನೀವು ಏಕದಳದ್ದೇ ತಂದು ಮಲ್ಚಿಂಗ್ ಮಾಡ್ತೀರಲ್ವರ, ಸೊಪ್ಪಿನ ತಂದು ಹೊರಗಿಂದ ತಂದು ಎಲ್ಲೂ ಮಾಡೋಕೆ ಲೈವ್ ಅದೇ ಆಗುತ್ತೆ. ಇದನ್ನು ನಕ್ಷತ್ರ ನಿಯಮ ಅಂತಾರೆ. ನಾವು ಮಾಡ್ತಾ ಇರೋದೆಲ್ಲ ಗ್ರಹ ನಿಯಮ. ಗ್ರಹ ಯಾವತ್ತಲೂ ಇನ್ನೊಂದಕ್ಕೆ ಅಡಿಯಾಳಾಗೇ ಇರುತ್ತೆ, ನಕ್ಷತ್ರ ಇನ್ನೊಂದಕ್ಕೆ ಅಡಿಯಾಳಾಗಿರಲ್ಲ. ಅದು ಯಾವಾಗಲೂ ಮಿನುಕ್ತಿರ್ತೈತೆ. ಮಿನುಕ್ತಿರೋ ಲಕ್ಷಣ ಏನು ಅಂತಂದ್ರೆ ಅದು ಕ್ರಿಯೇಟಿವಿಟಿ ಇರುತ್ತೆ. ಈಗ ನೋಡಿರಿ, ನ್ಯಾಚುರಲ್ಲಾಗಿ ಬಾಳೆನೂ ಬರ್ತಿರ್ತೈತೆ ನಿಮಗೆ. ಇಲ್ಲೇನು ಮಾಡಿಲ್ಲ, ಒಣ ಬೇಸಾಯದಾಗೆ ಬಂದಿರೋದು ನೋಡಿ. ನೀರಿನ ಅಂಶ ಇರೋದ್ರಿಂದ ಅದು ಪಡ್ಕೊಳುತ್ತದೆ. ಈಗ ಸಹಬಾಳ್ವೆ ಹೆಂಗೆ ಕೆಲಸ ಮಾಡುತ್ತೆ? ನೀವೇನು ಗುಂಪು ಬಾಳೆ ಅದೆಲ್ಲ ತಿರ್ಗಾ ತಿರ್ಗಾ ಅನೈಸರ್ಗಿಕತಕ್ಕೆ ತಗೊಂಡು ಹೋಗ್ತಿರ್ತಾರೆ ಆಲ್ಮೋಸ್ಟ್ ಕೃಷಿಕರೆಲ್ಲನಂತ, ತಜ್ಞರೆಲ್ಲನಂತ. ನಾವೇನು ವಿಧಾನ ಹೇಳಿರ್ತೀವೋ, ಗುಂಪು ಬಾಳೆ ಬೆಳೀರಿ, ಆಮೇಲೆ ಒಂದೊಂದೇ ಗಿಡ ಬೆಳೀರಿ, ಹಣ್ಣು ಬೆಳೀರಿ, ಕೃತಕವಾದ ಹಣ್ಣಿಗೆ ಹೇಳ್ತಿದ್ವಿ. ನಮ್ಮ ಪ್ರದೇಶದ ಅಲ್ದಿದ್ದವು ಹಣ್ಣೆಲ್ಲ ತಂದು ಏರ್ತಾ ಇದ್ದೀವಿ. ನಾಲ್ಕು ಸಾವಿರ ಕೊಟ್ಟು ನೀವು ಮೆಕಡೋನಿಯಾ ಬೆಳೆಯೋಕ್ಕೆ ನಿಮ್ಗೆ ಸಾಮರ್ಥ್ಯ ಇರ್ತೈತೆ. ನಮ್ಮ ಸ್ಥಳೀಯವಾಗಿ ಇರೋದು ಒಂದು ಹುಣಸೆ ಗಿಡ ಬೆಳ್ಕೊಳೋಷ್ಟು ನಮ್ಗೆ ಅವಕಾಶ ಇರಲ್ಲ ನೋಡಿ. ಎಷ್ಟೊಂದು ದುಸ್ಥಿತಿಗೆ ತಲುಪಿದ್ದೀವಿ ಅಂತ ನಾವು. ಮಾತೆತ್ತಿ ದಿನ ಬಳಕೆಗೆ ನಮಗೆ ಹುಣಸೆ ಹಣ್ಣು ಬೇಕು. ಪ್ರಕೃತಿಯಿಂದ ಅದಕ್ಕೆ ಅನುಕೂಲ ಇದೆ, ಬುಷಸ್ ಪ್ಲ್ಯಾಂಟ್ ಇಲ್ಲ, ಅವಶ್ಯಕ ಬೇಕಾಯ್ತೆ. ಮುಂದೆ ಅದ್ರದ್ದು ಡೀಟೇಲ್ ಆಗಿ ಹೇಳ್ತೀನಿ, ಇದನ್ನು ನೀವು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ನೋಡಿರಿ, ಜಾತಿಯಿಂದ ವಿಜಾತಿಗೆ ಐದೇ ಅಡಿ ಅಂತರ, ಜಾತಿಯಿಂದ ಜಾತಿಗೆ ಹತ್ತೇ ಅಡಿ ಇರ್ತೈತೆ. ನೀವೇನು ಬಾಳೆ ಕಟ್ತಾ ಇದ್ದೀರಿ ಹತ್ತು ಅಡಿ ಅಂತ ಅಡಿ ಅಂತರಕ್ಕೆ ಆ ಥರ ಸಾಲುಗಳ್ನ ಮಾಡ್ಕೋಬೇಕು. ನೀವೇನು ಅಲ್ಲಿ ಸೀಬೆ ಇರುತ್ತೋ ಇಲ್ಲಿ ಬಾಳೆ ಇರುತ್ತೋ, ಸೆಕೆಂಡ್ ಸಾಲಿಗೆ ನೀವು ಆ ಸೀಬೆನ ಇಲ್ಲಿಗೆ ಶಿಫ್ಟ್ ಮಾಡಬೇಕು, ಬಾಳೆನ ಅಲ್ಲಿ ಶಿಫ್ಟ್ ಮಾಡಬೇಕು. ಇದನ್ನೆಲ್ಲರೂ ಹೇಳಿದ್ದಾರೆ, ಎಲ್ಲರೂ ಕತೆ ಹೇಳಿದ್ದಾರೆ, ಚಿತ್ರಕಥೆ ಯಾರೂ ಹೇಳಿಲ್ಲ. ಕುದುರೆ ನೆಗೆಯೋದು ಹೇಳಿದ್ದಾರೆ, ಕುದುರೆ ಹೆಂಗೆ ನೆಗೆಸ್ಬೇಕು ಅಂತ ಯಾರೂ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದರೆ ಯಾರೂ ಮಾಡ್ತಿಲ್ಲ ಅದನ್ನು. ಮಾಡ್ತಾ ಮಾಡ್ತಾ ಅನುಭವ ನೀವು ಮಾಡ್ತಾ ನೋಡ್ರಿ, ಅನುಭವ ರೂಢಿಸ್ಕೊಳ್ಳಿ. ಇದು ಸಮಗ್ರ ಕೃಷಿ. ಪ್ರತಿಯೊಂದು ನಮ್ಮ ಅವಶ್ಯಕತೆಗೆ ತಿಂಗಳು ತಿಂಗಳಿಗೆ ನಮ್ಗೆ ಯಾವ ಹಣ್ಣು ಬೇಕು, ಯಾವ ಇದು ಬೇಕು, ಅದು ನಮ್ಮ ಹೊಲದಲ್ಲಿ ತನ್ನಷ್ಟಕ್ಕೆ ತಾನೇ ಬೆಳೆಯೋಕ್ಕೆ ಪ್ರಕೃತಿಗೆ ಅವಕಾಶ ಕೊಡಬೇಕು. ಆಮೇಲೆ ಪ್ರೂನಿಂಗ್ ವೆರಿ ಇಂಪಾರ್ಟೆಂಟ್. ಬೆಳಕು ಸರಳ ರೇಖೆಗೆ ತಲುಪೋದ್ರಿಂದ ಎಲ್ಲಕ್ಕೂ ತಲುಪಬೇಕು ಅಂದರೆ ನೀವು ಅದನ್ನು ಪ್ರೂನಿಂಗ್ ಮಾಡಬೇಕು. ಯಾವಾಗಲೂ ದ್ವಿದಳ ಮಾತ್ರ ಪ್ರೂನಿಂಗ್ ಮಾಡೋಕ್ಕೆ ಬರುತ್ತೆ, ಏಕದಳ ಯಾವ ಪ್ರೂನಿಂಗ್ ಇಷ್ಟಪಡಲ್ಲ, ಮಾಡೋಕ್ಕಾಗೋದು ಇಲ್ಲ ಅದನ್ನು. ನೋಡಿ ಏನು ಬಂತದ್ದು, ಹತ್ತತ್ತು ಅಡಿಗೆ ಸೊಪ್ಪಿನ ಗಿಡ ಆಯ್ತು, ಐದೈದು ಅಡಿಗೆ ಆಯ್ತು, ಕಮ್ಮಿ ಜಾಗದಾಗೆ ಹೆಚ್ಚು ಬೆಳೆ ಬೆಳೆದಂಗಾತು. ಅಲ್ಲಿಗೊಂದು ಎಕರೆಗೆ ನೀವು ಈ ಥರ ವಿನ್ಯಾಸ ಆದರೆ ಆರುನೂರೈವತ್ತು ಹುಲ್ಲಿನ ಬೆಳೆ ಬರ್ತವೆ, ಆರುನೂರೈವತ್ತು ಸೊಪ್ಪಿನ ಬೆಳೆ ಬರ್ತವೆ. ಎಲ್ಲ ಪ್ರತಿಯೊಂದು ಸೀಬೆ, ಸಪೋಟೊ, ಹಣ್ಣು, ಹೂವು ಪ್ರತಿಯೊಂದು ನಿಮಗೆ ಬರುತ್ತೆ. ಸಾವಿರದ ಮುನ್ನೂರು ಗಿಡ ಇಂಡೋರ್ ಆಗಿರುತ್ತೆ. ಇನ್ನು ಇನ್ನೂರು ಗಿಡ ಅರಣ್ಯ ಕೃಷಿ ಮರವಾಗಿರುವಂಥವು, ಇದು ಒಂದು ಕೆ ಜಿಗಿಂತ ಹೆಚ್ಚು ಬರೋವಂಥ ಹಣ್ಣುಗಳನ್ನೆಲ್ಲ ನೀವು ಬದುಕೆ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ಏನು ನೋಡ್ತಿದ್ರೆ ಹತ್ತಿ ಹಣ್ಣು ಅಂತ ಸ್ಥಳೀಯವಾಗಿ ಭಾಳ ಸಮೃದ್ಧಿಯಾದ ಇದು ಅಂಜೂರ ಜಾತಿಗೆ ಸೇರಿದ್ದೊಂದು ವೆರೈಟಿ ಇದು. ಅಲ್ಲಿ ಅಂಜೂರ ಬೆಳೆಯತ್ತವ, ಅಂಜೂರ ತಿನ್ನೋರು. ಇಲ್ಲಿ ಹತ್ತಿ ಹಣ್ಣು ಅಂತ ನಮಗೆ ಕೊಟ್ಟಿತ್ತು ಆ ರೇಂಜ್ನಾಗೆ. ಸೀಬೆ ಹಣ್ಣಿಗೆ ಸೇಬು ಹಣ್ಣಿಗೆ ಬದಲಾಗಿ ಸೀಬೆ ಹಣ್ಣು ಕೊಟ್ಟಿತ್ತು ಇಲ್ಲಿ.
ಎಲ್ಲೂ ಪ್ರಕೃತಿ ತೊಂದರೆ ಮಾಡಿಲ್ಲ. ಮನುಷ್ಯ ಇಷ್ಟು ವೈಶಿಷ್ಟ್ಯವಾಗಿ ಬದುಕಬೇಕು ಅಂತಂದರೆ ಇಲ್ಲಿ ನೂರಕ್ಕೆ ನೂರು ಭಾಗ ಪ್ರಕೃತಿ ತೊಂದರೆ ಮಾಡ್ದಂಗೆ ಕೊಟ್ಟಿತ್ತು. ಇದು ಹತ್ತಿ ಹಣ್ಣು ಅಂತ ನಾವು ತಿನ್ನಿವಿ, ಇದೆಲ್ಲ ಜಂತು ಇದಕ್ಕೂ ಎಲ್ಲದ ಅಂತ ಋತುಮಾನಕ್ಕೆ ತಕ್ಕಂತೆ ತಿಂಗಳಿಗೆ ಬರೋವು. ಈ ಚಳಿ ಸೀಸನಿಗೆ ಬೇಲ್ದಣ್ಣು ಎಲ್ಲ ಋತುಗೆ ತಕ್ಕನಾಗೆ ಹಣ್ಣುಗಳೆಲ್ಲ ಇದಾವೆ. ನಾನು ಇದನ್ನು ಪ್ರೂನಿಂಗ್ ಮಾಡಿ ಮಾಡೋ ಬೋನ್ಸಾಯಿ ಮಾಡೋದ್ರಿಂದ ನಿಮ್ಗೆ ಏನಂದರೆ ಹತ್ತಿ ಮರ ನಿಮ್ಗೆ ಬೆಳ್ಸೋಕ್ಕಾಗಲ್ಲ ಅಂದರೆ ಚಿಕ್ಕದಾಗಿ ಐದು ಅಡಿ ಮೂರು ಅಡಿ ಜಾಗದಲ್ಲೇ ಮಾಡ್ಬೋದು. ಬೇಡ ಅಂದರೆ ಕುಂಡದಲ್ಲಿ ಒಂದು ಅಡಿ ಎರಡು ಅಡಿಯಲ್ಲೇ ಇದು ಉಳಿಸ್ಕೋಬೋದು. ಇದೇನಾಗುತ್ತೆ, ಈ ಕಾಣಿ ಬಸ್ರಿ ಆಲ ಹತ್ತಿ ಇವೆಲ್ಲ ಹೋಗೋದ್ರಿಂದ ಏನಾಗುತ್ತೆ, ಭಾಷೆಯಲ್ಲಿ ಒಂದೊಂದು ಪದನೇ ಸತ್ತೋಗ್ತಾ ಐತಿ. ಈಗ ನೀವು ಅದು ಬಳಸಲಿಲ್ಲ, ಹೇಳಲಿಲ್ಲ, ಕೇಳಲಿಲ್ಲ ಅಂತಂದರೆ ಭಾಷೆಯಲ್ಲಿ ಒಂದೊಂದೇ ಪದ ಸತ್ತೋಗಿ ಸತ್ತೋಗಿ ಲಾಸ್ಟಿಗೆ ಇಡೀ ಭಾಷೆನೇ ಸತ್ತೋಗುತ್ತೆ. ನೋಡಿ, ಗೋಣಿ ಮರ ಅಂದ್ರೆ ಗೊತ್ತಿಲ್ಲ, ಆಲದ ಮರ ಅಂದ್ರೆ ಗೊತ್ತಿಲ್ಲ, ಅವ ಹಣ್ಣುಗಳಿಗೆ ಪರ್ಯಾಯವಾಗಿ ಪಕ್ಷಿಗಳಿಗಿದ್ದವು ಅವು. ನಮಗೆ ರುಚಿಯಾಗಿ ಬಣ್ಣವಾಗಿರೋವು ದೇವರು ನೋಡಿ ಪಾಪ ಅವಕ್ಕೆ ಆ ಸಪ್ಪೆ ಹಣ್ಣುಗಳು ಕೊಟ್ಟಿದ್ದ, ನಮಗೆ ರುಚಿಯಾಗಿರೋ ಹಣ್ಣುಗಳೆಲ್ಲ ಕೊಟ್ಟಿದ್ದ. ಹಂಗಾಗಿ ದಾಳಿ ವಿಚಾರನೇ ಇರಲಿಲ್ಲ ಇಲ್ಲೆಲ್ಲ ನಾ ಅಂತ. ಪ್ರತಿ ಋತು ತಿಂಗ್ ತಿಂಗಳಿಗೂ ಎರಡು ಹಣ್ಣಿದೆ. ಈಗ ಹಣ್ಣು ಬೆಳೆಸೋದು ಜನ ಹೊರಟಿರೋ ಕಾನ್ಸೆಪ್ಟ್ ಒಳ್ಳೆ ವಿಧಾನನೇ ಅದು. ಅಂದರೆ ನಮ್ಮ ಋತುಗೆ ತಕ್ಕನಾಗ ಹಣ್ಣುಗಳನ್ನ ಬಳಸ್ತಾ ಹೋಗ್ಬೇಕಲ್ಲ ನಾ ಅಂತ. ಬೋನ್ಸಾಯಿ ಮಾಡಿ. ಈಗ ನಿಮಗೆ ಅದು ಮರ ದೊಡ್ಡದಾಗಿ ಬೇಡವಾ, ಚಿಕ್ಕದಾಗಿ ಬೆಳೆಸಿ. ಈಗ ಹೆಚ್ಚು ಹಣ್ಣು ಹಣ್ಣು ಬೆಳೆಸ್ಬೇಕು ಅಂತಂದರೆ ಈ ಬೋನ್ಸಾಯಿಗೆ ನೀವು ಹೋಗಲೇಬೇಕೀಗ. ನೀವು ವಾಣಿಜ್ಯ ಎಷ್ಟೆಷ್ಟು ಬೇಕೋ ಅಷ್ಟಷ್ಟಿಗೆ ಮಾಡಿ. ಮಾವು ಮಾಡಿ, ಗ್ರಾಫ್ಟೆಡ್ ಮಾವು ಮಾಡಬೇಕು ಅಂದರೆ ಮಲ್ಲಿಕಾಯಿ ಎಲ್ಲ ನೀವು ಈ ಥರ ಬೋನ್ಸಾಯೇ ಮಾಡಬೇಕು. ಬೋನ್ಸಾಯಿ ಮಾಡಿ ಹ್ಯಾಂಡ್ ಮೇಡೆ ಗಾ ಕಾಯಿಗಳ್ನ ಕೀಳಬೇಕೀಗ. ಮಲ್ಲಿಕ ಬಂದು ಒಂದೊಂದು ಕೆ ಜಿ ಬರುತ್ತೆ ನೀವು ನ್ಯಾಚುರಲ್ಲಾಗಿ ಬೆಳೆದ್ರೆ. ನನ್ನಲ್ಲಿ ಅದು ಲೈವಾಗಿ ನಾವೇ ಕಿತ್ತ ಎಲ್ಲ ಕೊಡ್ತೀವಿ ಎಲ್ಲ ಅಂತ. ಇನ್ನೂರೈವತ್ತು ರೂಪಾಯಿ ಕೆ ಜಿ ಐತೆ ಮಲ್ಲಿಕ. ಹತ್ತು ಕಾಯಿ ಬಂದರೆ ಎರಡೂವರೆ ಸಾವಿರ ಇಷ್ಟರಾಗೆ ಬಂತಲ್ವ. ಹತ್ತು ಕಾಯಿ ಬಿಡೋಕೆ ಮಾವಿನಕಾಯಿಗೆ ಸಾಕು ಇಷ್ಟು ಜಾಗ. ಗ್ರಾಫ್ಟೆಡ್ ಉಳಿಬೇಕು ಅಂತಂದರೆ ನೀವನ್ನೆಲ್ಲ ಪ್ರೂನಿಂಗ್ ಮಾಡಿ ಉಳಿಸ್ಕೊಂಡ್ರೆ ಮಾತ್ರ ಗ್ರಾಫ್ಟೆಡ್ ಉಳಿತೈತಿ. ಅದಕ್ಕೆ ದಾರಂಬಳೆ ತೋಟ ಎಲ್ಲ ದ್ರ ಪ್ರೂನಿಂಗ್ ಮಾಡ ಯಾಕೆ ಮಾಡ್ತಾರೆ ಅಂದರೆ ಗುಣಮಟ್ಟ ಕಾಪಾಡೋಕೆ ಪ್ರೂನಿಂಗ್ ಮಾಡ್ತಾರೆ. ದೊಡ್ಡದಾಗಿ ಬೆಳೆಯೋಕೆ ಬಿಟ್ಟರೆ ಅದು ಅವ್ಯವಸ್ಥಿತವಾಗಿ ಬೆಳೀತೈತೆ ಅದೆಲ್ಲ ಅಂತ. ಅಲ್ಲೇ ತೊಂದರೆ ಏನಂದರೆ ಇದ್ರ ಪಕ್ಕ ನೀವು ಹತ್ತಿ ಗಿಡ ಹಾಕಿದೆ ಅಂದರೆ ಇಲ್ಲೊಂದೊಂದು ಡಮ್ಮಿ ಕ್ರಾಪ ನೀವು ಹಾಕಲೇಬೇಕು. ಇದು ಹುಲ್ಲ ಸೊಪ್ಪಾದರೆ ಅದಕ್ಕೊಂದು ಹುಲ್ಲು ನೀವು ಹಾಕಲೇಬೇಕು ಪಕ್ಕದಾಗಿ ಅಂತ. ನೀವೇನು ದಾರಂಬಳೆಯಲ್ಲೆಲ್ಲ ಮಾಡ್ತಿದ್ರು ಹೆಚ್ಚು ಜನ ವಿಜ್ಞಾನಿ ಬಂದು ಹೇಳ್ತಾನೆ, ಹಳಸಿನ ಗಿಡ ನಿನಗೆ ಕೊಚ್ಚಕ್ಕೆ ಯಾರು ಹೇಳುಂತ ಒಬ್ಬ ತಜ್ಞ ಬಂದು ಹೇಳಿದ್ದ. ಹಳಸಿ ಮರ ಕಡಿದ್ರೆ ಹಾಳಾಗುತ್ತೆ, ಹಂಗಾಗುತ್ತೆ, ಹಿಂಗಾಗುತ್ತೆ ಅಂತ. ಮತ್ತು ದಾರಂಬಳೆ ಗಿಡ ಕತ್ತರಿಸೋಕೆ ನೀವೇ ಹೇಳಿದ್ದೀರಲ್ಲ ಸರ್ ಅಂತಂದರೆ ಅವನಲ್ಲಿ ಉತ್ತರ ಇಲ್ಲ ಅವಾಗ. ಯಾಕೆ ಇಲ್ಲ ಅಂತಂದರೆ ನೀವು ಪ್ರೂನಿಂಗು ಕಾಯಿ ಇನ್ನೇನು ಮೊಗ್ಗು ಸ್ಟಾರ್ಟ್ ಆಗ್ತೈತೆ, ಅವಾಗ ನೀವು ಪ್ರೂನಿಂಗ್ ಮಾಡಿಬಿಟ್ರೆ ಏನಾಗುತ್ತೆ, ಮೊಗ್ಗಿನ ಜೊತೆಗೆ ಮೊಗ್ಗನ್ನು ಹಾಳು ಮಾಡಿಬಿಡುತ್ತೆ, ಆವಾಗ ನಿಮಗೆ ಕಾಯಿ ಸಿಗೋದಿಲ್ಲ. ಇದರಿಂದ ಯಾವಾಗ ಕಾಯಿ ಇನ್ನೇನು ಮುಗೀತೈತೆ ಅನ್ವಾಗ ನೀವು ಪ್ರೂನಿಂಗ ಸ್ಟಾರ್ಟ್ ಮಾಡಬೇಕು. ಈಗ ಬುಡದಿಂದ ಎರಡೂವರೆ ಅಡಿ ಎರಡೂವರೆ ಅಡಿ ಐದು ಅಡಿ ಒಳಗೆ ಇರಂಗೆ ಮಾಡಿದರೆ ಒಂದು ಕುಂಟೆಯಲ್ಲಿ ನೀವು ಮೂವತ್ತು ಗಿಡ ಉಳಿಸ್ಕೋಬೋದು ವೈವಿಧ್ಯವಾಗಿ. ನೀವು ವಾಣಿಜ್ಯ ಗಿಡ ಉಳಿಸ್ಕೊಂಡು ಕಬ್ಬು ಬಾಳೆ ಪ್ರತಿಯೊಂದು ವಾಣಿಜ್ಯ ಬೆಳೆ ಉಳಿಸ್ಕೊಂಡು ಇವನ್ನು ಮೈನರಾಗಿ ಉಳಿಸ್ಕೋಬೋದು. ಅವಾಗ ನಿಮ್ಮ ಪ್ರಕೃತಿಲಿ ಏನು ಬೇಕೋ ಆ ಹಣ್ಣು ಸಿಕ್ದಂಗಾತು. ಹತ್ತಿ ಗಿಡಕ್ಕೋಸ್ಕರ ಸಪ್ರೇಟ್ ಜಾಗ ಬಿಡ್ದಂಗೂ ತಪ್ತೈತೆ. ಆಮೇಲೆ ನಿಮ್ಮ ಪ್ರಕೃತಿಗೆ ಅನುಕೂಲ ಮಾಡ್ತು, ದೇಶ ಸೇವೆನೂ ಆತು, ನಿನ್ನ ಸೇವೆ ದೇಹದ ಸೇವೆನೂ ಆತಲ್ವರಾಗೆಲ್ಲ ಅಂತ. ಅದಕ್ಕೆ ನವಗ್ರಹದಲ್ಲಿ ಒಂದು ಅಂತ ಪೂಜೆ ಮಾಡ್ತಿದ್ರು ಇದು.
ಹೇಗೆ ವಿಶಿಷ್ಟ ಗುಣ ಇರೋದಕ್ಕೆಲ್ಲ ಅಂತ ಅಂತ ಅಂಜೂರಕ್ಕೆ ಸಮಾನ ನೋಡ್ರಿ. ಈಗ ಹೆಂಗೆ ಬಾದಾಮಿ ಕಡಲೆಕಾಯಿ, ನಮ್ಮ ಬಳ್ಳಿ ಕಡಲೆಕಾಯಿ ಹೇಳ್ತಿದ್ವು, ಅದು ಬಾದಾಮಿ ಕಾಯಿ ಅಂತಲೇ ಫೇಮಸ್ ಇದ್ದಿದ್ದು. ಈಗ ನೀವು ಸಾವಿರ ಎರಡು ಸಾವಿರ ಕೊಟ್ಟು ಆ ಬಾದಾಮಿ ತಿನ್ನಬೇಕು ಅನ್ನೋ ಮಟ್ಟಕ್ಕೆ ಬಂದಿದ್ವಿ. ಆಲ್ರೆಡಿ ಬಡವ್ರು ತಿಂತಾ ಇದ್ರು ಅದನ್ನ. ಈಗಿರೋದು ಬಡವ್ರ ಬಾದಾಮಿ ಅಲ್ಲ, ಅದು ಕಡಲೆಕಾಯಿ ಆಯಿಲ್ ಬೇಸ್ಡ್ ಈಗೆಲ್ಲ ಬಂದಿರೋವೆಲ್ಲ ಎಣ್ಣೆಗೋಸ್ಕರ ಮಾಡಿದ್ದಾವೆ. ನೀವು ಒಂದಿನ ಕಡಲೆಕಾಯಿ ತಿಂದರೆ ಎರಡು ದಿನ ನಿಮ್ಮ ನಾಲ್ಗೆ ರುಚಿ ಹೋಗುತ್ತೆ. ಆಮೇಲೆ ಕಡಲೆಕಾಯಿ ಎಲ್ಲ ಟೊಳ್ಳಿರ್ತಾವೆ ನೋಡಿ. ಈಗ ಮೊದಲು ಕಡಲೆಕಾಯಿ ನೋಡಿದ್ರೆ ಹಾರ್ಡ್ ಇರೋವೆಲ್ಲ ಪ್ರತಿಯೊಂದು ಇಸ್ಕಿರೆ ಒಳಗೆ ಹೋಗ್ತಾ ಇರಲಿಲ್ಲ. ನ್ಯಾಚುರಲ್ ಆಗಿ ಬಂದರೆ ಹಂಗಿರುತ್ತೆ, ಕೆಮಿಕಲ್ ಆಗಿ ಬಂದರೆ ಕೆಮಿಕಲ್ ಗುಣ ಹೆಂಗೆ ಹೋತ್ರ ಸ್ಟಾರ್ಟಿಂಗು ಏರಿ ಇಳ್ತದಕ್ಕೆ ಏರಿದಕ್ಕೆ ತಗೊಂಡೋಗುತ್ತೆ ಕತಿಲಿ. ಮೊದ್ ಮೊದಲು ಚೆನ್ನಾಗಿರುತ್ತೆ, ಆಮೇಲೆ ಇಳಿತಾ ಹೋಗುತ್ತೆ. ನೀವು ನಾವು ಈ ಊರಿಗೆ ದೊಡ್ಡ ಶ್ರೀಮಂತರು ಕೆಮಿಕಲ್ ಫಾರ್ಮಿಂಗ್ ಇದ್ದಾಗ ಸಾವಿರಾರು ಜನ ನಮ್ಮ ಅಡೆಗಿದ್ದರು, ಸಾವಿರಾರು ಜನ ನಾವು ಹೇಳಿದ್ದು ಕೇಳೋರು. ಸಾವಿರಾರು ರೂಪಾಯಿ ಮಡಗಿದ್ದು ನಾವು ಚಿಲ್ಲರೆ ನೂರು ರೂಪಾಯಿ ಚೇಂಜ್ ಬೇಕಾದ್ರೂ ನಮ್ಮನೆಗೆ ಬಂದು ತಗೊಂಡೋಗ್ತಿದ್ದೀವಿ ಅಂತ ಕೆಲವರು ಜ್ಞಾಪಿಸ್ಕೊಂತಿದ್ದಾರೆ. ಈಗ ಇವತ್ತು ನಾವು ದರಿದ್ರ ಆಗಿದ್ದೀವಿ, ಯಾಕೆಂದರೆ ಕೆಮಿಕಲ್ ಹಿಂದೋಗಿ ಏನಾಗುತ್ತೆ, ನಮ್ಮ ಭೂಮಿ ಸಾರ ಕ್ಷೀಣಿಸ್ದಂಗೆ ನಮ್ಮ ಯೋಗ್ಯತೆನೂ ಕ್ಷೀಣಿಸ್ತಾ ಹೋಗುತ್ತೆ. ನೀವು ಇವತ್ತು ಇವತ್ತು ಮಟ್ಟಕ್ಕೆ ಈಗ ಬಂದಿದ್ದೀರಾ ಅಂದರೆ ನಮ್ಮ ಕಾಲಡೆಗಿರೋ ಭೂಮಿನೇ ಉತ್ಪತ್ತಿನೇ ಕಾರಣ ಅಲ್ವರಾಗ. ಯಾರು ಡೆವಲಪ್ಮೆಂಟ್ ಅನ್ನೋದು ಉತ್ಪತ್ತಿಯಿಂದಲೇ ಮೇಲೆ ಡಿಪೆಂಡ್ ಆಗಿರೋದು. ಅಲ್ಲಿ ಉತ್ಪತ್ತಿ ಕಮ್ಮಿ ಆತಂದ್ರೆ ಬಡವಾಗ್ತೀಯ. ಪ್ರಕೃತಿ ಅದಕ್ಕೆ ಹೋದರೆ ನಿರಂತರವಾಗಿ ನಡೆಯುತ್ತೆ. ಇದೇನು ಕ ಅಂಗಡಿ ಥರ ಬೀಗ ಹಾಕ್ಕೊಂಡು ಹೋಗುವಂಥದ್ದಲ್ಲ ಜೀವನ, ನಿರಂತರವಾಗಿ ಇರುವಂಥದ್ದು ಇದು. ವೆಹಿಕಲ್ ಥರ ಅಲ್ಲ, ಆಫ್ ಮಾಡಿ ನಿಲ್ಸೋಕ್ಕಾಗಲ್ಲ. ಇದು ಜೀವಿ ಹುಟ್ಟಿದಾಗಿಂದ ಸಾಯತಕ ಓಡ್ತಾನೆ ಇರಬೇಕು. ಎಂತೆಂಥ ಎಕ್ವಿಪ್ಮೆಂಟ್ ಹಾಕಿದ್ದಾನೆ ಸರ್ ದೇವರು. ಆರ್ಟು ನೀವು ಹುಟ್ಟಿದ ತಕ್ಷಣ ಆನ್ ಆದರೆ ನೀವು ಸತ್ತು ನೂರು ವರ್ಷದ ತನಕ ಆನ್ ಆಗಿರ್ತೈತೆ. ಯಾವ್ದಾನ ಪಂಪ್ ಈ ಥರ ಇದೆಯಾ ಸರ್ ಯಾವ್ದಾನ ಕಂಪ್ನಿದು? ನೋಡಿ ವಿಶಿಷ್ಟತೆ ಹೆಂಗಿರ್ತೈತಿ. ಯಾವ್ದಾನ ಮಿಷಿನರಿ ನೋಡಿದ್ದೀರಾ ಒಂದ್ಸಲಿ ಆನ್ ಆದರೆ ಇನ್ನು ಆಫ್ ಆಗೋ ತನಕ ನಿಲ್ದಂಗೆ ಓಡೋವಂಥದ್ದು ಯಾವ್ದಾನ ನೋಡಿದ್ದೀರಾ? ಅಂಥ ಎಕ್ವಿಪ್ಮೆಂಟ್ಗೆ ನೀವು ಎಂಥ ಆಹಾರ ಪೂರೈಸ್ತಾ ಇದ್ದೀರಾ? ಅಂಥ ಎಕ್ವಿಪ್ಮೆಂಟ್ ಮಾಡೋಕ್ಕೆ ಯೋಗ್ಯತೆ ಇಲ್ದರು ಅಂಥದ್ದು ಬೇಕಾದ ಆಹಾರ ಸಸ್ಯದಿಂದ ನೀವು, ನಾನು ಇದನ್ನೇ ಡಿ ಟಿ ಎಚ್ ಅಂತ ಹೇಳಿದ್ದು. ಅನ್ನ ಡಿ ಟಿ ಎಚ್ ಬರಲಿ, ನೀರು ಡಿ ಟಿ ಎಚ್ ಬರಲಿ, ಬರೀ ದೃಶ್ಯ ಧ್ವನಿ ನೀವು ಡಿ ಟಿ ಎಚ್ ತಗೊಂಡ್ರೆ ಪ್ರಯೋಜನ ಏನೈತಿ? ಅದು ಎಂಟರ್ಟೈನ್ಮೆಂಟ್ ಕಾತಾತು, ಜೀವನ ಆಗಲಿಲ್ಲ ಅದ್ರಾಗೆಲ್ಲ. ಜೀವ ನಡಿಬೇಕು ಅಂದರೆ ಇವೆಲ್ಲ ಡಿ ಟಿ ಎಚ್ ಆಗಬೇಕು ಅಂದರೆ ಇವನ್ನೆಲ್ಲ ಉಳಿಸ್ಬೇಕು. ಒಂದು ಎಕರೆ ಒಳಗೆ ಜಾಲಿನೂ ಬೇಕು. ಜಾಲಿ ನಿಮ್ಮ ಅಲ್ಲನ್ನ ಒಳಗೆ ಬರ್ಸೋಕ್ಕೆ ಏಳು ಮಾಡಿಸಿದ್ದು ಇದು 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 ಅದು ನೋಡಿರಿ ಯಾವ್ಯಾವ ಥರ ಇತ್ತು ಎಲ್ಲನ ಅಂತ. ಒಂದು ಜಾಲಿ ಇರಬೇಕು, ಒಂದು ಆಲ ಇರಬೇಕು, ಒಂದು ಬಸರಿ ಇರಬೇಕು, ಒಂದು ಹತ್ತಿ ಇರಬೇಕು. ಎಷ್ಟು ಮರ ವೈವಿಧ್ಯತೆ ಹಾಳಾಗೋಗಿದೆ ನೋಡಿ, ಅವೆಲ್ಲ ಇಲ್ವೇ ಇಲ್ಲ. ಗೋಣಿ ಇರಬೇಕು, ಎರಡೆಂಟು ಪ್ರಾಣಿಗೆ ಎರಡೆಂಟು ನೀವು ಉಳಿಸ್ಕೊಳ್ಳಿ. ಈ ಪ್ರೂನಿಂಗು ವೆರಿ ಇಂಪಾರ್ಟೆಂಟು. ಈ ಪ್ರೂನಿಂಗ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಅನವಶ್ಯಕವಾಗಿ ಯಾವಾಗ ಮರಕ್ಕೆ ತೊಂದರೆ ಆತೋ ಅದಕ್ಕೆ ಎನರ್ಜಿ ಓವರ್ ಬರುತ್ತೆ ಅವಾಗ.
ನಿಮ್ಗೆ ಯಾವಾಗ ಏಟು ಬೀಳುತ್ತೋ ಆ ಭಾಗ ಹೆಚ್ಚು ಕೇಂದ್ರೀಕರಣ ಮಾಡುತ್ತೆ ನಿಮ್ಮ ದೇಹ. ಹಣ್ಣು ಅಂದರೆ ಪ್ರತಿದಿನ ಎಲ್ಲ ಹಣ್ಣು ಉಪಯೋಗಿಸಂಗಾಗಬೇಕು. ಎಲ್ಲ ಹಣ್ಣು ಉಪಯೋಗಿಸೋಕಂದ್ರೆ ಎಲ್ಲರೂ ಬೆಳೆಯಂಗಾಗ್ಬೇಕು. ಫಸ್ಟ್ ಆಫ್ ಆಲ್ ಲೋಕಲ್ ಹಣ್ಣುಗಳ್ನ ಹೆಚ್ಚೆಚ್ಚು ಬೆಳಿಬೇಕು. ಅದನ್ನ ಬೆಳಿಬೇಕು, ಉಳಿಬೇಕು ಅಂದರೆ ಪ್ರೂನಿಂಗ್ ಟೆಕ್ನಾಲಜಿ ಅತ್ಯವಶ್ಯಕ. ಚಿಕ್ಕ ಜಾಗದಲ್ಲಿ ಹೆಚ್ಚು ಮರ ಗಿಡ ಉಳಿಸ್ಬೇಕು ಅಂತಂದರೆ ನೀವು ಈ ಕಾನ್ಸೆಪ್ಟ್ಗೆ ಹೋಗ್ಬೇಕು. ಯಾವಾಗ ಸಸಿಗೆ ಏಟು ಬೀಳುತ್ತೋ ಇದಕ್ಕೆ ಅಗಾಧವಾಗಿ ಬೆಳೆಯೋ ಶಕ್ತಿ ಬಂದ್ಬಿಡುತ್ತೆ. ಮರವಾಗಿ ಬೆಳೀತಿದ್ದರೆ ಸೋಂಬೇರಿ ಆಗುತ್ತೆ. ಯಾವುದೇ ಮರ ಗಿಡ ಮನುಷ್ಯ ಆಗಲಿ ಏಟು ಬಿದ್ದರೆ ಅವನು ಚೇತರಿಸ್ಕೊಳೋದು ಶಾನೆ, ಫಾಸ್ಟಾಗಿ ಚೇತರಿಸ್ಕೊಳೋ ಗುಣ ಬರುತ್ತೆ. ಏಟು ಬಿದ್ದಿರೋ ಮನುಷ್ಯನೇ ಮಹಾನ್ ವ್ಯಕ್ತಿ ಆಗೋದು ಅವನು. ಇಲ್ಲಾಂದ್ರೆ ಹೈಬ್ರಿಡ್ ವ್ಯಕ್ತಿ ಆಗ್ತಾನೆ, ಸುಮ್ಮನೆ ನೋಡೋಕ್ಕೆ ಕೇಳೋಕೆ ಅಷ್ಟು ಥರ ಇರ್ತಾನಲ್ಲ ಅಂತ. ಮಹಾನ್ ವ್ಯಕ್ತಿ ಆಗಬೇಕಂದ್ರೆ ಪ್ರಾಣಶಕ್ತಿ ಬಳಸೇ ಮಹಾನ್ ಶಕ್ತಿ ಆಗೋದು. ಭೂಮಿ ಶಕ್ತಿ ಅವಾಗಲೇ ಬೆಳೆಸೋಕ್ಕೆ ಹಿಡಿತೈತಿ ಅದು. ಅವಾಗ ಹೆಚ್ಚೆಚ್ಚು ನೀರು ಎಳ್ಕೊತೈತೆ, ಹೆಚ್ಚೆಚ್ಚು ಗಾಳಿ ಬೆಳಕು ಎಳ್ಕೊಳೋದ್ರಿಂದ ಚಿಗುರು ಹೆಚ್ಚು ಬರುತ್ತೆ. ಕಮ್ಮಿ ಜಾಗದಾಗಿರೋದ್ರಿಂದ ಹೂವು ಹೆಚ್ಚಿಗೆ ಬರುತ್ತೆ. ಹೂವು ಹೆಚ್ಚಿಗೆ ಬಂದಾಗ ಕಾಯಿ ಆಲ್ರೆಡಿ ಬರುತ್ತೆ. ನಾನು ಆಲ್ರೆಡಿ ನನ್ನ ಕಾನ್ಸೆಪ್ಟ್ ಯಾರೂ ಕೇಳಲ್ಲ. ಇದೊಂದು ಸೀಬೆ ಗಿಡ ನನಗೆ ಗ್ರಾಫ್ಟೆಡ್ ಕಳಿಸ್ಬಿಡು, ಸಸಿ ಕಳಿಸ್ಬಿಡು, ಎಲ್ಲಿ ಸಿಗುತ್ತೆ ಹಂಗೆ ಅಡಿಕ್ಟ್ ಆಗಿಬಿಟ್ಟವ್ರು ಜನ. ಇದೇ ಭೂಮಿಲಿ ಇದೇ ನೆಲದಲ್ಲಿ ಹಂಗೆ ಬಂದೈತೆ ಅಂದರೆ ಯಾರೂ ಕೇಳಲ್ಲ. ಎರಡು ಸೀಸನ್ ಹಣ್ಣು ಬರುತ್ತೆ ಅದು. ನೋಡಿ, ನಮ್ಮ ಅಲ್ಲೆಲ್ಲ ಒಂದು ಹಣ್ಣು ಹಣ್ಣು ಸೀಸನ್ ಹಣ್ಣು ಬಂದರೆ ನಮ್ಮಲ್ಲಿ ಕೆಲವೊಂದು ಎರಡೆರಡು ಸೀಸನ್ಗೆ ಹಣ್ಣು ಬರ್ತವೆ. ಎಂಥ ವ್ಯವಸ್ಥೆ ಕೊಟ್ಟಿದ್ದಾನೆ ನೋಡಿ ನಮ್ಮ ಕರ್ನಾಟಕದ ಸೇಬ್ ಅದು ಉತ್ಕೃಷ್ಟವಾಗಿರ್ತೈತೆ. ಒಂದು ನೂರು ಹಣ್ಣು ಬರ್ತವೆ. ನೂರು ಹಣ್ಣಿಂತ ಅಂತಂದರೆ ಐದೈದು ರೂಪಾಯಿಗೆ ಬಂದರೆ ಐನೂರು ರೂಪಾಯಿ ಅಷ್ಟ್ರಾಗ ಹುಟ್ಟಿರುತ್ತೆ. ಐನೂರು ಐನೂರು ಸಾವಿರ ಐದೈದು ಅಡಿಗೆ ನಿಮ್ಗೆ ಸಾವಿರ ರೂಪಾಯಿ ಅಲ್ಲಿ ಉಟ್ ಉತ್ಪತ್ತಿ ಬಂದಿರುತ್ತೆ. ಪ್ರೂನಿಂಗ್ ಮಾಡೋದ್ರಿಂದ ಎಷ್ಟಾಗುತ್ತೆ, ಅಲ್ಲಿ ಬಾಳೆನೂ ಬಂತು ಸೀಬೆನೂ ಬಂತಲ್ಲ ಬರಂಗೆ. ಒಂದು ಎಕರೆ ಒಳಗಾಗ ಕಬ್ಬು ಬರ್ತೈತೆ, ಒಂದು ಎಕರೆ ಒಳಗಾಗ ತೆಂಗು ಬರುತ್ತೆ, ಒಂದು ಎಕರೆ ಒಳಗಾಗ ಬಾಳೆ ಬರುತ್ತೆ, ಒಂದು ಎಕರೆ ಒಳಗಾಗ ಸೀಬೆನೂ ಬರುತ್ತೆ. ಗುಡ್ಡಗೆ ಸಕಲೇಶ್ಪುರ ಅಲ್ಲೆಲ್ಲ ಬೆಟ್ಟ ಗುಡ್ಡ ಇರೋದ್ರಿಂದ ಪ್ರಕೃತಿನ ತಡೆದು ಮಳೆ ಉಯಿಸ್ಕೊಳುತ್ತೆ. ಇಲ್ಲಿ ಬಯಲು ಪ್ರದೇಶಕ್ಕೆ ಏನು ಆಧಾರ ಅಂದರೆ ಇವನ್ನೇ ಡಿಶ್ ಆಂಟೋಣ ಥರ ಇದು ಬುಷಸ್ ಪ್ಲಾಂಟ್ಗಳು, ವಂಗ್ಯ ಏನೇನು ಹಣ್ಣು ಸಸ್ಯಗಳಿದ್ವು ಅವೆಲ್ಲ ಪದೇ ಸಸ್ಯಗಳು. ಯಾಕೆ ಪ್ರಕೃತಿ ಇಲ್ಲುಳಿಸಿತ್ತು ಅಂತಂದರೆ ಇವು ಗಾಳಿನ ವೇಗನ ತಗ್ಗಿಸ್ತಿದ್ದವು. ಗಾಳಿ ವೇಗ ತೆಗೆದಾಗ ಮಾಡುಗಳು ಗ್ರಾವಿಟಿಗೆ ಎಳ್ಕೊತಾ ಇದ್ದು. ಇವೇನು ಯಾವ ಎಳೆಯೋಲ್ಲ, ಯಾವಕ್ಕೂ ಎಳೆಯೋ ಶಕ್ತಿ ಏನಿಲ್ಲ. ಈಗ ನೀವೀಗ ಸೈಕಲ್ಲಾಗೆ ಹೋಗ್ತಾ ಇರ್ರಿ, ಯಾವಾಗ ಸ್ಪೀಡ್ ಕಮ್ಮಿ ಆಗುತ್ತೋ ಅವಾಗ ವಾಲ್ಕೆ ಅಂತೀರ. ವೇಗವಾಗಿ ಹೋಗ್ತಿದ್ರೆ ನೀವು ಗ್ರಾವಿಟಿಗೆ ವಾಲ್ಕೆ ಆಗಲ್ಲ ಅವಾಗ. ಅದೇ ತತ್ವನೇ ದೇವರು ಇಲ್ಲಿ ಅನುಸರಿಸಿದ್ದ ಅದನ್ನ. ಆಮೇಲೆ ಆಲ್ರೆಡಿ ಇವು ನೀರನ್ನು ಹಿಡ್ದಿಟ್ಕೊಳೋ ಸಾಮರ್ಥ್ಯ ಐತೆ. ಇವಕ್ಕೇನು ಇರಿಗೇಷನ್ ಯಾವ ಮಾವು ಇವು ಹತ್ತಿ ಆಲ ಇವು ಯಾವ ಇರಿಗೇಷನ್ನ ಇಷ್ಟಪಡಲ್ಲ ಅದನ್ನ. ದೇವ್ರಿಗೆ ಗೊತ್ತಿತ್ತೇನೋ ಒಂದಲ್ಲ ಒಂದಿನ ವಾಣಿಜ್ಯ ಮಾಡಿ ಇವಕ್ಕೆ ನೀರು ಕೊಡಲ್ಲ ಅಂತಲ್ಲ, ಅದಕ್ಕೆ ಇನ್ಬಿಲ್ಟೇ ಅವಕ್ಕೆ ಆ ಶಕ್ತಿ ಕೊಟ್ಟಿದ್ದಾನೆ. ಏನು ನೀವು ಕೆನಲ್ ನೀರಾವರಿ ಏನು ಬೃಹತ್ ನೀರಾವರಿ ಇದೆಯೋ ಅಲ್ಲೆಲ್ಲೂ ಯಾಕೆ ವೃಕ್ಷಗಳಿಲ್ಲ ಅಂದರೆ ಇವು ನೀರಾವರಿ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಮ್ಮ ಪೂರ್ವಜರು ಹಳಸಾಗಲಿ ಮಾವಾಗಲಿ ತಂದು ಬದಿಗೆ ಹಾಕರು. ಅವು ಶಾರ್ಟೇಜ್ನ ಕೊರತೆಯಿಂದ ನೀರನ್ನ ಪಡ್ಕೊತಿದ್ರಿಂದ ರುಚಿ ಇರೋದು ಅದ್ರಾಗೆ. ನೀರಿನಂಶ ಯಾವಾಗ ಇರಿಗೇಷನ್ನು ಡ್ರಿಪ್ ಇರಿಗೇಷನ್ ಇವೆಲ್ಲ ಬಂದಾಗ ಅನವಶ್ಯಕವಾಗಿ ಅವಕ್ಕೆ ನೀರನ್ನ ಜಮಾ ಅದು, ಅವಾಗ ಅವು ರುಚಿ ಕಳ್ಕೊಂಡು.
ರುಚಿ ಕಳ್ಕೊಳೋದ್ರಿಂದ ಏನಾಗುತ್ತೆ, ಪದೇ ಸಸ್ಯ ಬಂದರೆ ನಿಮಗೆ ಪ್ರಕೃತಿಗೆ ತೊನ್ ನಮ್ಮ ತೋಟಕ್ಕೆ ಕಾನು ಅಂತ ಹೇಳ್ತೀರ. ನಿಮ್ಗೆ ಆಲ್ರೆಡಿ ಅಡಿಕೆ ನೋಡ್ತಾ ಇದ್ದೀರಲ್ಲಿ, ಒಣ ಬೇಸಾಯದಾಗೆ ಅಡಿಕೆ ಬಂದಿದೆ ಅಲ್ಲಿ, ಅದಕ್ಕೆ ನೀರಾವರಿ ಇಲ್ಲ, ಆ ನೀರನ್ನ ಅದೇ ಸಪೋರ್ಟ್ ಮಾಡ್ತಾಯಿತ್ತು. ಈಗ ಆ ಆರು ತಿಂಗಳು ಮಳೆ ನೀರಿನ ಅವಶ್ಯಕತೆಗೆ ದೇವ್ರು ಕೊಡಲ್ಲ ಇಲ್ಲಿ. ನಮ್ಮ ಬಯಲು ಪ್ರದೇಶಕ್ಕೆ ಆರು ತಿಂಗಳು ಅಷ್ಟೇ ನೀರಿನ ಅವಶ್ಯ ಸೌಕರ್ಯ ಇರುತ್ತೆ, ಇನ್ನು ಆರು ತಿಂಗಳು ಒಣ ಹಬೆ ಇರುತ್ತೆ. ಅವಾಗ ಇವು ನೀರು ಮಡಿಕೊಂಡಿರ್ತಾವೆ, ಅವು ಸ್ಟೋರ್ ಇಟ್ಕೊಂಡು ವಾತಾವರಣದಾಗ ಹೀಟ್ ಆಗ್ತಿಂಗೆ ಬಾಷ್ಪೀಕ್ರಿಯೆ ಹೆಚ್ಚು ಮಾಡ್ಕೊಂತವೆ, ತಂದು ನೀರು ಹಾಕಿ ತಂಪು ಮಾಡ್ತವೆ ಇವು. ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ಇದ್ದಂಗೆ ಈ ಬುಷಸ್ ಪ್ಲಾಂಟ್ಗಳು ನಮಗೀಗ. ನಾವು ಇವನ್ನೇ ಕೆಸ್ತು ಈ ಏಕವೃಕ್ಷ ಏಕ ಪ್ರಾಣಿ ಕಾನ್ಸೆಪ್ಟ್ ಕೊಟ್ಬಿಟ್ಟಿದ್ದೀವಿ. ಹೆಚ್ಚು ದಿನ ಬುಷಸ್ ಪ್ಲಾಂಟ್ ಬೆಳೆಸೋದ್ರಿಂದ ನಮ್ಗೆ ತೊಂದರೆ, ತೋಟದ್ದೆಲ್ಲ ಇದು ಮಾಡುತ್ತೆ ಹಂಗೆ ಅಂತನ ಅಂತ. ಇದನ್ನು ಯಾವಾಗಲೂ ಹನ್ನೆರಡು ಅಡಿ ಎತ್ತರಕ್ಕೆ ಬೆಳೆಸ್ಬೇಕು. ಅದನ್ನು ಅಲ್ಲಿ ಸಣ್ಣ ಸಣ್ಣ ಸಸ್ಯದಾಗ ತೋರಿಸ್ತೀನಿ ಇದು ಹೆಂಗೆ ಪ್ರೂನಿಂಗ್ ಮಾಡಿದ್ದೀವಿ ಅಂತ. ಪ್ರೂನಿಂಗ್ ಟೆಕ್ನಾಲಜಿ ಮಾಡೋದ್ರಿಂದ ಅನುಕೂಲ ಏನು ಅಂತ. ಅಲ್ಲೇನು ಎರಡೂವರೆ ಅಡಿ ಎರಡೂವರೆ ಅಡಿಗೆ ಪ್ರೂನಿಂಗ್ ಹೇಳಿದ್ನೋ, ಇದು ಏಳುವರೆ ಅಡಿ, ಬುಡದಿಂದ ಏಳುವರೆ ಅಡಿ, ಹನ್ನೆರಡು ಅಡಿ ಎತ್ತರ ಇರಬೇಕು. ನೀವು ಮಧ್ಯೆ ಇಲ್ಲೆಲ್ಲ ಓಡಾಡೋಕ್ಕೆಲ್ಲ ನಿಮ್ಗೆ ಅವಕಾಶ ಇರಬೇಕು. ಓಡಾಡಂಗಿದ್ರೆ ಏನಾಗುತ್ತೆ, ಬೇರು ಇಷ್ಟರಿಗೆ ಸೀಮಿತ ಆಗುತ್ತೆ, ಎಲೆನೂ ಇಷ್ಟೇ ಸೀಮಿತ ಇದೆ. ಹನ್ನೆರಡು ವರ್ಷದಿಂದ ಕಡ್ದು ಬೆಳೆದಿದ್ದೀವಿ ನೋಡಿ, ಹತ್ತು ಕಂಬೆನ ಉಳಿಸ್ಕೊಂಡಿದ್ವಿ ಇದ್ರಾಗೆ. ಯಾವತ್ತಲೂ ಪ್ರಧಾನ ಕೊಂಬೆಯನ್ನು ಕಡಿಬಾರ್ದು. ಆ ವರ್ಷ ಏನೇನು ಚಿಗುರು ಇರುತ್ತೋ ಆ ಚಿಗುರನ್ನ ಮಾತ್ರ ಕಡಿಬೇಕು. ನಮ್ಮ ಜಮೀನಿಂದ ಏಳುವರೆ ಅಡಿ ಒಳಕಿರುತ್ತೆ ಇದು, ಪಕ್ಕದನಿಗೂ ತೊಂದರೆ ಆಗಲ್ಲ. ಅವನು ಮರದ ವಿರೋಧಿ ಆದರೆ ಅವನಿಗೂ ತೊಂದರೆ ಏನಾಗಲ್ಲ. ಈಗ ಸಂಘರ್ಷನೂ ಬರೋದಿಲ್ಲ. ಇದು ಏಳುವರೆ ಅಡಿ ಅಂದರೆ ನನ್ನ ಬದ ಅಲ್ಲಿರ್ತೈತೆ, ನನ್ನೊಳಗೆ ನನ್ನ ಮರ ಬೆಳೆದಿರುತ್ತೆ. ಬೆಳೆಯೋದ್ರಿಂದ ಏನಾಗುತ್ತೆ, ಇದು ಕತ್ತರಿಸಿ ಈ ಚಿಕ್ಕ ವಿನ್ಯಾಸಕ್ಕೆ ನಲ್ವತ್ತು ಹಲಸಿನಕಾಯಿ ಬರುತ್ತೆ. ನೀವು ಹಲಸಿನಕಾಯಿ ಅಂತಲೇ ಪ್ರಧಾನ ತಳ್ಕೊಬೇಡ್ರಿ, ಇಲ್ಲಿರೋ ವಿಷಯಕ್ಕೆ ಅದನ್ನು ತಗೊಳ್ತಾ ಇದೀವಿ ಅಷ್ಟೇ. ಈ ಥರ ಹತ್ತಿ ಬೆಳೀರಿ, ಜಾಲಿ ಬೆಳೀರಿ, ಹುಣಸೆ ಬೆಳೀರಿ, ಆಲ ಬೆಳೀರಿ, ನಿಮ್ಗೆ ಎರಡಣ್ಣು ಪ್ರಾಣಿಗೆ ಎರಡಣ್ಣು, ಹಂಗೆ ಸೀಮಿತ ಇಟ್ಕೊಳ್ರಿ. ಸಮತೋಲನೆ ಇದ್ದಾಗ ಪ್ರಕೃತಿ ಸಮತೋಲನೆ ಇರುತ್ತೆ. ನೋಡಿ ಕೊಂಬೆ ನೋಡ್ತಾ ಇದ್ದೀರಿ, ಹೆಚ್ಚು ಇದರಲ್ಲಿ ಯೂನಿವರ್ಸಿಟಿ ಹೇಳ್ತೀರ, ಇದು ಕಡಿದ್ರೆ ಇದು ಹಾಳಾಗುತ್ತೆ ಹಳಸು ಅಂತನಂತ. ಹನ್ನೆರಡು ವರ್ಷದಿಂದ ಅಲ್ಲಿ ಕಡಿತಲ್ಲೇ ಬಂದಿದ್ದೀನಿ. ಈಗ ಈಗ ನೀವು ಎನಿ ಸೀಸನ್ ಹಣ್ಣಿನ ಕಲ್ಪನೆ ನಿಮ್ಗೆ ಇನ್ನೊಂದು ಬಂದಿದೆ ಅಲ್ವರ. ಈಗ ಎನಿ ಸೀಸನ್ ಹಣ್ಣು ತಿನ್ನಂಗಿದ್ರೆ ಪ್ರಕೃತಿ ಕೊಟ್ಟಿರೋದು, ಇಷ್ಟೊಂದು ಗಾಳಿ ನೀರು ಬೆಳಕು ಎಲ್ಲ ವ್ಯವಸ್ಥಿತವಾಗಿ ಕೊಟ್ಟಿರೋದು. ಹಣ್ಣನ್ನು ಕೊಡೋಕ್ಕಾಗ್ತಿರ್ಲಿಲ್ವ, ಅದು ಬೇಕಿಲ್ಲ ಅಂತ ಈ ಋತುಮಾನಕ್ಕೆ ತಕ್ಕಂತೆ ಹಣ್ಣಿಟ್ಟಿದೆ. ಆಲ್ ಸೀಸನ್ ಕ್ರಾಪನ್ನು ಕಲ್ಪನೆ ಬೇಕಾಗಿಲ್ಲ ನಿಮ್ಗೆ. ಆ ಥರ ತೊಂದರೆ ಆಗಬಾರ್ದು ಅಂತಲೇ ನೋಡಿ ನಾವು ಪ್ರೂನಿಂಗ್ ಮಾಡಿದಾಗ ಈ ಮರ ಎಂಟಿ ನಿಂತಿರುತ್ತೆ. ಇದಕ್ಕೆ ಬೆಳಕು ಅವಶ್ಯಕತೆ ಇರಲ್ಲ. ಕಾಯಿ ಮುಗ್ದೋದ್ಮೇಲೆ ಇನ್ನು ಹೂವು ಆಗೋ ತನಕ ಇದಕ್ಕೆ ಬೆಳಕು ಅವಶ್ಯಕತೆ ಇರಲ್ಲ. ಆವಾಗ ನಾವು ಪಕ್ಕದಲ್ಲಿ ಬಳ್ಳಿಗಳ್ನ ಟ್ರೈನ್ ಅಪ್ ಮಾಡ್ತೀವಿ. ಐವತ್ತು ಮರ ನಿಮಗೆ ಒಂದು ಎಕರೆಯಲ್ಲಿ ಈ ಥರ ಬುಷಸ್ ಪ್ಲಾಂಟ್ ಇರ್ತೈತಿ. ಈ ಎರಡು ಬುಷಸ್ ಪ್ಲಾಂಟ್ ಮಧ್ಯೆ ಒಂದು ಟಿಂಬರ್ ಪ್ಲಾಂಟ್ ಬರುತ್ತೆ. ಅದು ನಲ್ವತ್ತಡಿ ಎತ್ತರಕ್ಕೆ ಹೋಗುತ್ತೆ, ಇದು ಇಪ್ಪತ್ತಡಿಲೇ ಅಗ್ಲ್ಕಂತೈತಿ. ಯಾವಾಗ ನೆರಳು ಕಮ್ಮಿ ಆಗೋದ್ರಿಂದ ಅದು ಮೇಲ್ಮುಖವಾಗೇ ಬೆಳ್ಕೊಂಡು ಹೋಗುತ್ತೆ. ಮೇಲ್ಮುಖವಾಗಿ ಬೆಳ್ಕೊಂಡು ನ್ಯಾಚುರಲಾಗಿ ಟಿಂಬರ್ ಪ್ಲಾಂಟ್ ಬರುತ್ತೆ. ನೀವು ಬಯಲು ಪ್ರದೇಶದಾಗ ಟಿಂಬರ್ ಪ್ಲಾಂಟ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಕತ್ತರಿಸೇ ಮಾಡಬೇಕಾಗುತ್ತೆ. ನೀವು ಈ ಪದೇ ಸಸ್ಯದ ಪಕ್ಕ ಟಿಂಬರ್ ಪ್ಲಾಂಟ್ ಹಾಕಿದ್ರೆ ಅದು ನೆರಳಿಗೋಸ್ಕರ ಮ್ಯಾಕ್ ಹೋಗುತ್ತೆ, ಇದು ಕಾಯಿ ಹೂವು ಇರೋದ್ರಿಂದ ಕೆಳಗಡೆಗೆ ಅಳ್ಕೊಳುತ್ತೆ.
ಮಾಡೋದ್ರಿಂದ ನೋಡ್ರಿ ಐವತ್ತು ಬಳ್ಳಿ, ನೀವು ಒಂದು ಕುಂಬಳು ಗಿಡ ಹಚ್ಚ್ರಿ, ಅಡ್ಲಕಾಯಿ ಹಚ್ಚ್ರಿ, ಮರದ ಸುತ್ತಲೂ ನಿಮ್ಮ ಜಮೀನು ಸುತ್ತಲೂ ಐವತ್ತು ಬಳ್ಳಿ ಅಂತಂದರೆ ಐವತ್ತರಿಗೂ ಅರ್ಧ ಅರ್ಧ ಕ್ವಿಂಟಾಲು ಅಡ್ಲಕಾಯಿ ಇದೆಲ್ಲ ಬರ್ತಿರ್ತೈತಲ್ಲ. ನಾನು ಕುಂಬಳಕಾಯಿ, ಸೀಮೆ ಬದನೆಕಾಯಿ ಎಲ್ಲವುದು ಅಷ್ಟು ನೋಡಿದ್ದೀನಿ ನಾನು ಅಲ್ಲಿ. ನೋಡ್ರಿ ಈಗ ಹೂವು ಆಗೈತೆ, ಹಳಸು ಹೂವು ಪ್ರೊಡಕ್ಷನ್ ಸ್ಟಾರ್ಟ್ ಆದಾಗ ಇದು ಮ್ಯೂಟ್ ಆಯ್ತು, ಆ ನೆರಳು ಕಮ್ಮಿ ಆತಲ್ಲ, ಅದು ಬೇರೆ ಕಡೆ ಹಬ್ಕೊಂಬಿಡ್ತದೆ ಇವಾಗ. ನೋಡಿ ಒಂದು ತರಕಾರಿ ಬಳ್ಳಿಗೂ ಮರಕ್ಕೂ ಸಂಬಂಧ ಐತಿ, ಹೆಂಗೆ ವ್ಯವಸ್ಥೆ ಬಳಸ್ಕೋಬೋದು ಅಂತ ಅಂತ. ಅಲ್ಲಿಗೆ ಅರಣ್ಯ ಉಳಿಸ್ದಂಗೂ ಆತು, ಅರಣ್ಯನ ಸರ್ಕಾರ ಮಾಡೋ ವೈಯಕ್ತಿಕವಾಗಿ ಅರಣ್ಯ ಉಳಿಸ್ಕೊಂಡಂಗೆ ಆತು. ಆಮೇಲೆ ನಿಮ್ಮ ಪ್ರಧಾನ ಬೆಳಿಗ್ಗೆ ಎ ಸಿ ಥರ ಕೆಲಸ ಮಾಡ್ತಿದ್ವಿ, ನೀರು ಬಿಟ್ಟೆ ತಂಪು ಮಾಡಬೇಕಾಗಿಲ್ಲ ತೋಟನ. ನಮ್ಮ ಪೂರ್ವಜರು ತೋಟ ಮಾಡ್ಬೇಕಾದ್ರೆ ಈ ಥರ ಮರಗಳನ್ನ ಸುತ್ತು ಹಾಕ್ಕಂಡೇ ಮಾಡ್ತಿದ್ದ ಅದನ್ನೆಲ್ಲನ. ಯಾವುದು ನೀವು ಮುಂದಕ್ಕೆ ಏನಾಗಬೇಕು ಅಂದರೆ ಹಿಂದಕ್ಕೆ ನೋಡಿದ್ರೆ ನಿಮ್ಮ ಮುಂದಕ್ಕೆ ಹೋಗೋ ದಾರಿ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಯಾರು ತಜ್ಞರೇನಿದು ಹೇಳ್ಕೊಡ್ಬೇಕಾಗಿಲ್ಲ, ನಿಮ್ಮ ಆಸಕ್ತಿನೇ ಇದನ್ನು ನೀವು ಹೋಗೋ ದಾರಿಲಿ ಇದನ್ನೆಲ್ಲ ತೋರಿಸ್ಕೊಡುತ್ತೆಲ್ಲ ಅಂತ. ಹಾಗೆ ನಾನು ಪ್ರತಿ ಅಡಿಗೂ ಹದಿನೈದು ಹದಿನೈದು ಅಡಿಗೆ ನಾನು ಮರಗಳ್ನ ಹಾಕ್ಕಂತ ಹೋಗಿದ್ದೀನಿ. ಏಳುವರೆ ಅಡಿ ಏಳುವರೆ ಕತ್ತರಿಸಿ ಇವೆರಡು ಮರ ಕೂಡತ್ತವೆ ಏನಾಗುತ್ತೆ, ಆ ಕೂಡೋ ಜಾಗಕ್ಕೆ ಏನಾಗುತ್ತೆ, ನೀವು ಟಿಂಬರ್ ಪ್ಲ್ಯಾಂಟ್ ಹಾಕ್ಬೇಕು. ಅದಕ್ಕೆ ನೀವು ಮೆಣಸು ಎಲ್ಲ ಹತ್ಸೋದ್ರಿಂದ ಐವತ್ತು ಮೆಣಸು ನಿಮ್ಗೆ ಇಲ್ಲಿ ಬರ್ತವೆ. ಆಮೇಲೆ ಇವು ನೂರು ನೂರು ಅರಣ್ಯ ಮರ ನಿಮ್ಗೆ ಉಳ್ಕೊಂಡು ಅಲ್ಲಿ ನಲವತ್ತಡಿ ಮರಬೇಲಿ ಆಗೋಗ್ಬಿಡ್ತು ನಿಮಗೆ. ತೋಟ ಸುತ್ತಲೂ ಈ ಕಾನ್ಸೆಪ್ಟ್ ಇದ್ದರೆ ಅರಣ್ಯದ್ದು ಸಾಮಾಜಿಕ ಅರಣ್ಯದ ಕಲ್ಪನೆ, ವೈಯಕ್ತಿಕ ಅರಣ್ಯ ನೀವು ನ್ಯಾಚುರಲ್ ಆಗೇ ಮಾಡ್ಬೋದು ನೋಡಿ. ಅಲ್ಲಿ ಹಣ್ಣಿಗೆ ಹಣ್ಣು ಬಂತು, ಪಕ್ಷಿಗೆ ಆಶ್ರಯ ಆಯ್ತು. ಆಮೇಲೆ ನೋಡಿ ಉರುವಲ್ ಬಿದ್ರು, ಅಮೆಜಾನ್ ಕಾಡಾತು ನಿಮ್ಮ ತೋಟ, ತ್ಯಾಜ್ಯನೂ ಬಿಂತು, ತನ್ನಷ್ಟಿಗೆ ತಾನೇ ಆಹಾರ ಆತು, ತನ್ನಷ್ಟಿಗೆ ತಾನೇ ಜೀವಿ ಬದುಕ್ತು. ಎನ್ವೈರ್ಮೆಂಟ ಸೃಷ್ಟಿಸ್ಕೊಡ್ಬೇಕಷ್ಟೇ, ನೀವು ಇನ್ನೇನನ್ನೂ ಕೊಡಬೇಕಾಗಿಲ್ಲ ಕೃತಕವಾಗಿ. ಎಲ್ಲ ನಮ್ಮ ಕೈಲೈತೆ ನೋಡಿ. ಅರಣ್ಯನೂ ಉಳ್ಕಂತು, ಅಲ್ಲಿ ಫೀಲ್ಡ್ ಬೆಳೆನೂ ಉಳ್ಕೊಂಡು, ಹಾರ್ಟಿಕಲ್ಚರು ಉಳ್ಕಂತೆಲ್ಲನ ಅಂತ. ಯಾವಾಗಲೂ ಬೋನ್ಸಾಯಿ ಹಾರ್ಟಿಕಲ್ಚರ್ ಬೇಕಾದ್ರೆ ನಂಗೆ ಮಾಹಿತಿ ಬಂದು ನೋಡ್ಕೊಂಡೋಗಿ, ಈ ಬೇಕಾದ್ರೆ ಇಲ್ಲಿ ನೋಡ್ಕೊಂಡೋಗಿ ಅದೆಲ್ಲ ಇರುತ್ತೆ. ಈ ಮುನ್ನೂರ ಅರವತ್ತು ದಿನನೂ ಕೆಲಸ ಇರುತ್ತೆ. ಸಂಬಂಧಗಳನ್ನ ಕೃತಕವಾಗಿ ಸಮಾರಂಭಗಳು ಮಾಡಿ, ಕೃತಕವಾಗಿ ಅಡುಗೆ ಮಾಡಿಸಿ, ಕೃತಕವಾಗೇ ಬಡಿಸಿ, ಕೃತಕವಾಗೇ ನಕ್ಕು, ಕೃತಕವಾಗಿ ಬೀಳ್ಕೊಡುಗೆ ಕೊಡ್ತಾಯಿದ್ದೀವಿ ಎಲ್ಲನ ಅಂತ ಅಂತ. ಎಲ್ಲ ತವಲು ಕೃತಕತೆಯೇ ಬಂದ್ಬಿಟ್ಟೈತೆ. ಹಂಗಾಗಿ ಸಂಬಂಧದ ಮಧ್ಯೆ ಇರೋ ಅನುಭವನೇ ನಮ್ಗೆ ಇವತ್ತು ಆಗ್ತಿಲ್ಲ. ಆಗಬೇಕು ಅಂತಂದ್ರೇನೆ ಪ್ರಕೃತಿ ದತ್ತವಾಗಿ ಬದುಕಿಲ್ಲ ನೋಡಿ. ಅಲ್ಲೆಲ್ಲ ತೋರಿಸ್ಕೊಡ್ತಿದ್ರು. ಇಲ್ಲೇನು ನೋಡ್ತಿದ್ರಿ ಈಗ ತೋಟಕ ಕೃಷಿ ಬೆಳೆಗಳು ಹಿಂಗಾತು. ಈಗ ಏಕ ಬೆಳೆ ಪಕ್ಕ ದ್ವಿದಳ ಬೆಳೆ, ಹುಲ್ಲು ಸೊಪ್ಪು ವಿನ್ಯಾಸ ಮಾಡಬೇಕು. ಸಮಗ್ರ ಅಂದ್ರೆ ಇದಿರುತ್ತೆ. ಈಗ ಯಾವ ಬೆಳೆ ಹೆಚ್ಚಿಗೆ ಬೇಕಾಗುತ್ತೋ ಅದನ್ನು ಅನುಪಾತಕ್ಕೆ ತಕ್ಕಂತೆ ನಾವು ಇಲ್ಲಿ ಅನುಸರಿಸ್ಬೇಕು.